ಹಾಯ್ ಎಲ್ಲರಿಗೂ ನಮಸ್ಕಾರ. ಈ ಹಲ್ಲಿ ಅಂದರೆ ಆಲ್ಮೋಸ್ಟ್ ಎಲ್ಲರಿಗೂ ಭಯ ಇದ್ದೇ ಇರುತ್ತೆ. ಅದರಲ್ಲಿ ನಾನು ಒಬ್ಬಳು ಕೂಡ. ಯಾಕಂದರೆ ನಮ್ಮ ಮನೆಯಲ್ಲಿ ಕೂಡ ಹಲ್ಲಿ ಬರಬಾರ್ದು ಅಂತ ಈ ಥರ ಬಹಳಷ್ಟು ಉಪಾಯನ ಟ್ರೈ ಮಾಡ್ತಾನೇ ಇರ್ತೀನಿ. ಅದರಲ್ಲಿ ಎಫೆಕ್ಟಿವ್ ಆದಂಥ ಒಂದು ಉಪಾಯನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈ ಉಪಾಯದಿಂದ ಹಲ್ಲಿ ಸಾಯೋದಿಲ್ಲ, ಆದರೆ ಮನೆಯಿಂದ ಹೊರಗಡೆ ಹೋಗ್ತವೆ. ಇದಕ್ಕೆ ಗ್ಯಾರಂಟಿ ನಾನು ಕೊಡ್ತೀನಿ. ಯಾಕಂದರೆ ನಾನು ಕೂಡ ಇದನ್ನು ಟ್ರೈ ಮಾಡಿದ್ದೆ, ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಸೊ ಹಾಗಿದ್ರೆ ಬನ್ನಿ, ನಾನು ಟ್ರೈ ಮಾಡಿರುವಂತಹ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಟ್ಟಿರುವಂತಹ ಉಪಾಯನ ನಾನು ನಿಮ್ಮ ಜೊತೆ ಹೇಳ್ಕೊಡ್ತಾ ಇದ್ದೀನಿ. ಸೊ ಬನ್ನಿ. ಇಲ್ಲಿ ನಮಗೆ ಮೊದಲಿಗೆ ಸೂಜಿ ದಾರ ಬೇಕಾಗುತ್ತೆ. ನಾವು ಮನೆಯಲ್ಲಿ ಯೂಸ್ ಮಾಡ್ತೀವಿ ಅಲ್ಲ, ಅದೇ ಸಿಂಪಲ್ ಆಗಿರುವಂತಹ ಸೂಜಿ ದಾರ. ಇದು ಎಲ್ಲರ ಮನೆಯಲ್ಲಿ ಇದ್ದೇ ಇರುತ್ತೆ. ಸೊ ನಾನಿಲ್ಲಿ ಅದನ್ನು ಯೂಸ್ ಮಾಡ್ಕೋತಾ ಇದ್ದೀನಿ. ಇದನ್ನು ಎರಡು ಎಳೆ ಹಾಕ್ಕೊಳ್ಳಿ, ಹಾಕ್ಕೊಂಡು ಇದನ್ನು ಗಂಟು ಹಾಕ್ಕೊಳ್ಳಿ ನೀವು. ಇವಾಗ ನಿಮಗೆ ಅನಿಸಿರ್ಬೋದು ಸೂಜಿ ಮತ್ತು ದಾರದಿಂದ ಹೇಗೆ ಹಲ್ಲಿ ಹೋಗುತ್ತೆ ಅಂತ. ಆದರೆ ಹೋಗುತ್ತೆ, ನೋಡ್ತಾ ಇರಿ. ನೀವು ಎರಡೆಳೆ ಅಥವಾ ಇನ್ನೂ ದಪ್ಪ ಬೇಕು ಅಂದರೆ ಮಾಡ್ಕೋಬೋದು, ಅಥವಾ ದಪ್ಪ ದಾರ ಯೂಸ್ ಮಾಡ್ತೀವಿ ಅಂತಂದರೆ ಅದನ್ನು ಕೂಡ ಯೂಸ್ ಮಾಡ್ಬೋದು. ಮತ್ತು ಕೊನೆಗೆ ನಾವು ಗಂಟು ಹಾಕ್ಕೋಬೇಕು. ಗಂಟು ಸ್ವಲ್ಪ ದಪ್ಪ ಸೈಜಲ್ಲೇ ಇರಬೇಕು. ಒಂದು ನಾಲ್ಕರಿಂದ ಐದು ಗಂಟು ಹಾಕ್ಕೊಳ್ಳಿ ಸಾಕು. ನಾನಿಲ್ಲಿ ಒಂದು ಈರುಳ್ಳಿನ ತಗೊಂಡಿದ್ದೀನಿ. ಈ ಈರುಳ್ಳಿ ಸಾಮಾನ್ಯವಾಗಿ ಎಲ್ಲರ ಅಡುಗೆ ಮನೇಲಿ ಇದ್ದೇ ಇರುತ್ತೆ. ಸೊ ಈ ಈರುಳ್ಳಿನ ತಗೊಂಡು ಟೂ ಸೈಡ್ ಕಟ್ ಮಾಡಿಕೊಂಡು ಸಿಪ್ಪೆ ತೆಗಿಬೇಕು. ನೋಡಿ, ಈ ರೀತಿ ಕಟ್ ಮಾಡಬೇಕು, ಪೂರ್ತಿಯಾಗಿ ಕಟ್ ಮಾಡಬಾರ್ದು. ಒಂದು ತ್ರೀ ಲೇಯರ್ ಕಟ್ ಮಾಡಿದರೆ ಸಾಕು. ಹಾಗೆಯೇ ಈ ಈರುಳ್ಳಿ ಸ್ಟ್ರಾಂಗ್ ಆಗಿರುವಂಥ ಸ್ಮೆಲ್ ಆಗಿರೋದ್ರಿಂದ ಈ ಹಲ್ಲಿಗೆ ಸ್ವಲ್ಪನೂ ಆಗ್ಬರೋದಿಲ್ಲ. ಈ ಈರುಳ್ಳಿ ಇಟ್ಟಿರೋ ಜಾಗಕ್ಕೆ ಹಲ್ಲಿ ಬರೋದೇ ಇಲ್ಲ, ಅಂಥ ಪವರ್ ಈ ಈರುಳ್ಳಿಗೆ ಇರುತ್ತೆ. ಇವಾಗ ಕಟ್ ಮಾಡಿರುವಂತಹ ಲೇಯರ್ನ ಸಪ್ರೇಟ್ ಮಾಡ್ಕೊಳ್ಳೋಣ. ನೀವು ಎಷ್ಟು ಬೇಕು ಅಷ್ಟು ನೋಡಿಕೊಂಡು ಈರುಳ್ಳಿನ ಯೂಸ್ ಮಾಡ್ಬೋದು. ಮತ್ತು ನೀವು ಹೀಗೆ ಲೇಯರ್ನ ಕಟ್ ಮಾಡ್ಕೋಬೇಕು. ನೀವು ನಾಲ್ಕರಿಂದ ಒಂದು ಐದು ಈರುಳ್ಳಿನ ಯೂಸ್ ಮಾಡ್ಕೋಬೋದು. ಮಾಡಿಕೊಂಡು ಈ ಥರ ಲೇಯರ್ ಹಾಗೆ ಕಟ್ ಮಾಡಿಕೊಂಡು ಎಲ್ಲಿ ಹಲ್ಲಿ ಬರುತ್ತೋ ಅಲ್ಲಿ ನೀವು ಇಡ್ತಾ ಬಂದರೆ ಸೊ ಹಲ್ಲಿ ಸಾಯೋದಿಲ್ಲ, ಹೊರಗಡೆ ಓಡೋಗ್ತವೆ. ನೀವು ಇದನ್ನು ಒಮ್ಮೆ ಟ್ರೈ ಮಾಡಿ ನೋಡಿ, ಖಂಡಿತ ಹಲ್ಲಿ ಬರೋದೇ ಇಲ್ಲ. ನಾನಿಲ್ಲಿ ಕಟ್ ಮಾಡ್ಕೊಂಡಿರುವಂತಹ ಈರುಳ್ಳಿನ ಈ ಥರ ಸೂಜಿ ಮತ್ತು ದಾರದಿಂದ ಪೋಣಿಸ್ಕೋಬೇಕು. ನಾವು ಎಷ್ಟು ಲೇಯರ್ನ ಕಟ್ ಮಾಡ್ಕೊಂಡಿರ್ತೀವಿ, ಎಷ್ಟು ಪೆಟಲ್ಸ್ನ ನಾವು ಕಟ್ ಮಾಡ್ಕೊಂಡಿರ್ತೀವಿ, ಅದನ್ನ ಪೂರ್ತಿಯಾಗಿ ಈ ಥರ ಪೋಣಿಸ್ಕೋಬೇಕು. ಇವಾಗ ನೋಡಿ, ಪೂರ್ತಿಯಾಗಿ ನಾನಿಲ್ಲಿ ಪೋಣಿಸ್ಕೊಂಡಾಗಿದೆ. ನೋಡಿ, ನೀವು ಈ ಥರ ಎಷ್ಟು ಬೇಕಾದರೆ ನೀವು ಮಾಡ್ಕೋಬೋದು. ಎಲ್ಲಿ ಹಲ್ಲಿ ಬರುತ್ತೋ ಅಲ್ಲಿ ನೀವು ಈ ಥರ ಇಡ್ತಾ ಬನ್ನಿ. ಸೊ ಹಲ್ಲಿ ಮತ್ತೆ ನಿಮ್ಮ ಮನೆಗೆ ಬರೋದೇ ಇಲ್ಲ. ಹೀಗೆ ನೀವು ಅದನ್ನು ಹಾಕ್ತಾ ಬನ್ನಿ. ಒಂದು ಎರಡರಿಂದ ಮೂರು ದಿನ ಈ ಥರ ಯೂಸ್ ಮಾಡ್ತಾ ಬನ್ನಿ, ಹಲ್ಲಿ ಬರೋದೇ ಇಲ್ಲ ಮತ್ತೆ. ಸೊ ನನ್ನ ಚಾನಲ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.